Hi hello friends, very good morning, welcome to channel. ಇವತ್ತಿನ ವಿಡಿಯೋದಲ್ಲಿ ನಾನು ಫಸ್ಟೇ ಏನಪ್ಪ ಎಣ್ಣೆ ಬಾಣಲಿ ತೋರಿಸ್ತಾ ಇದ್ದಾರೆ ಅಂತ ಅನ್ಕೋತಿದ್ದೀರ. ಇವತ್ತು ಅವರೆಕಾಯಿಂದು ಇದು ತೆಗ್ ಸಿಪ್ಪೆ ತೆಗೆದು ಇದಕ್ಕೆ ಖಾರ mixture ಮಾಡ್ತಾರಲ್ವ, ಆ ಥರ ಮಾಡೋಣ ಅಂತ ಪ್ರಿಪೇರ್ ಮಾಡಿದ್ದೀನಿ. ನೋಡೋಣ, ಫಾರ್ the first time ಮನೇಲಿ ರೆಡಿ ಮಾಡ್ತಾಯಿದ್ದೀನಿ. ಅದು ಏನೇನು ಬೇಕು ಅಂತ ಇಂಗ್ರೀಡಿಯೆಂಟ್ಸ್ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ. ಆಮೇಲೆ ಕಡಲೆಪಪ್ಪು, ಉಂಡ್ಗಡಲೆ ಇತ್ತು, ಉಂಡೆ ಗಡಲೆ ಅಂತಾರಲ್ಲ ಆ ಥರ ಇತ್ತು ನಮ್ಮ ಮನೇಲಿ, ಯಾವುದಿದೆಯೋ ಅದನ್ನೇ ತೊಗೊಂಡಿದ್ದೀನಿ. ಆಮೇಲೆ ಅಚ್ಕಾರದ ಪುಡಿ, ಚಿಲ್ಲಿ ಪುಡಿ, ಆಮೇಲೆ ಅರಿಶಿನ ಪುಡಿ, ಕಡಲೆ ಬೀಜ. ಇದಕ್ಕಿದ್ದ ಅವರೆಕಾಳನ್ನ ಇದಕ್ಕೆ ತೊಳೆದು ತ್ಯಾವದ ಬಟ್ಟೆಲಿ ಕ್ಲಿಯರಾಗಿ ತ್ಯಾವ ಎಲ್ಲ ನೀರೆಲ್ಲ ಹೋಗೋಂಗೆ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಕೊಬ್ಬರಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅವಲಕ್ಕಿ ಸ್ವಲ್ಪ, ಅದಾದಮೇಲೆ ರುಚಿಗೆ ಬೇಕಾಗಿರೋಷ್ಟು ಉಪ್ಪು. ಇಷ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಈ ಚಿಕ್ಕ ಬಾಣಲಿ ಯಾಕೆ ಇಟ್ಕೊಂಡಿದ್ದೀನಿ ಅಂತಂದರೆ ಅದು ಸಣ್ಣ ಪುಟ್ಟದೆಲ್ಲ ಹುರಿಯೋಣ ಅಂಥೇಳಿ. ದೊಡ್ಡ ದೊಡ್ಡದಾದರೆ ಇದರಲ್ಲೆಲ್ಲ ಹೋಲ್ಸಲ್ಲಿ ಬಿದ್ದೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಸಣ್ಣದಿಟ್ಕೊಂಡಿದ್ದೀನಿ. ನಿನ್ನೆ ದಿನ, ಹಿಂದಿನ ದಿನ ಇದು ಅವರೆಕಾಳು ರೆಡಿ ಮಾಡೋ ಹಿಂದಿನ ದಿನ ಬೋಂಡ ಮಾಡಿದ್ದೆ. ಸೊ ಅದಕ್ಕೆ ಏನಾಗಲ್ಲ, ಖಾರ ಐಟಮ್ ಅಲ್ವಾ ಮಾಡ್ತಿರೋದು ಅಂದ್ಬಿಟ್ಟು ಅದೇ ಎಣ್ಣೆ ಇಟ್ಕೊಂಡಿದ್ದೀನಿ. ಏನು ಎಣ್ಣೆ ಈ ಕಲರ್ ಇದೆ ಅಂತ ಅನ್ಕೋಬೇಡಿ. ಆಮೇಲೆ ಈ ಬಾಣಲೀಲಿ ಹಾಕ್ಕೊಂಡಿರೋದು ಫ್ರೆಶ್ ಎಣ್ಣೆ. ಇವಾಗ ಕಡಲೆ ಪಪ್ಪನ್ನ ಫಸ್ಟು ಫ್ರೈ ಮಾಡೋಣ ಅಂತ ಇಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಫಸ್ಟ್ ಎಣ್ಣೆ ಕಾಯಕ್ಕೆ ಇಟ್ಕೊಳ್ಳಿ. ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದಾದಮೇಲೆ ಕಡಲೆ ಪಪ್ಪು, ನಮ್ಮ ಮನೇಲಿ ಪಪ್ಪು ಇರಲಿಲ್ಲ, ಉಂಡ್ಗಡಲೆ ಇತ್ತು. ಸೊ ಅದನ್ನೇ ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಒಂದು ಟೂ ತ್ರೀ ಮಿನಿಟ್ಸ್ ಬೇಕಾಗುತ್ತೆ, ನೀಟಾಗಿ ಇದು ಕ್ರಿಸ್ಪಿಯಾಗಿ ಆಗೋ ಥರ ಚೆನ್ನಾಗಿರುತ್ತೆ. ಕ್ರಿಸ್ಪಿಯಾಗಿ ಮಾಡ್ಕೊಳ್ಳಿ. ನೋಡ್ತಾಯಿರಿ ಹಾಗೆಯೇ ಕಲರ್ಸು ಹೆಂಗೆ ಚೇಂಜ್ ಆಗುತ್ತೆ ಅಂತ. ಎಣ್ಣೆ ಸಾಲದೆ ಅಂತ ಅನಿಸ್ತು, ಸೊ ಅದಕ್ಕೆ ಇನ್ನೊಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡೆ ನಾನು. ಈ ಥರ ಬಬಲ್ಸ್ ಎಲ್ಲ ಬರೋಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಆವಾಗ ಇನ್ನೇನು ಆಗ್ತಾಯಿದೆ ಆಗ್ತಾಯಿದೆ ಅಂತ. ಬಬಲ್ಸ್ ಫಸ್ಟಲ್ಲಿ ಕಮ್ಮಿ ಇರುತ್ತೆ, ಆಮೇಲೆ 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 ಆಗ್ತಾ ಇರ್ಬೇಕಾದ್ರೆ ಬರ್ತಾ ಇರುತ್ತೆ. ನೋಡ್ತಾ ಇದ್ದೀರಲ್ಲ, ಕಡಲೆಪಪ್ಪು ಆಯಿತು. ಅದನ್ನು ತೆಗೆದು ಒಂದು ಸಪ್ರೇಟ್ ದೊಡ್ಡ ಬಾಣಲಿ ಇಟ್ಕೊಂಡಿದ್ದೀನಿ ಸಿಲ್ವರ್ದು. ಅದಕ್ಕೆಲ್ಲ ಒಂದೊಂದಕ್ಕೆ ಹಾಕ್ಕೊಂಡ್ರೆ ಮಿಕ್ಸ್ ಮಾಡೋದಕ್ಕೆ ಖಾರ ಉಪ್ಪೆಲ್ಲ ಹಾಕಿ ಮಿಕ್ಸ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ ಅದಕ್ಕೆ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ಬೆಳ್ಳುಳ್ಳಿನ ಒಂದು ಉಂಡೆ ಬೆಳ್ಳುಳ್ಳಿ ಅದನ್ನು ಸಿಪ್ಪೆ ಸಮೇತ ಇರಲಿ ಅಂದ್ಬಿಟ್ಟು ಸಿಪ್ಪೆ ಸಮೇತ ಜಜ್ಜಿ ಇಟ್ಕೊಂಡಿದ್ದೀನಿ. ಅದನ್ನು ಈ ಥರ ದೊಡ್ಡ ಬಾಣಲೀಲಿ ಎಣ್ಣೆ ಕಾಯಕ್ಕೆ ಇಟ್ಟಿದ್ನಲ್ಲ, ಅದಕ್ಕೆ ಹಾಕ್ಕೊಂಡು ಕ್ರಿಸ್ಪಿಯಾಗಿ ಕಲರ್ ಒಂದು ಸ್ವಲ್ಪ ಚೇಂಜ್ ಆಗೋವರೆಗೂ ಹುರ್ಕೊತಾ ಇದ್ದೀನಿ, ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ನೋಡಿದೆ ಎತ್ಬಿಟ್ಟು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ನಿಮ್ಗೆ ಆಗಿದೆಯಾ ಆಗಿಲ್ವಾ ಅಂಥೇಳಿ.
ಬೆಳ್ಳುಳ್ಳಿ ಆಯಿತು. ನೆಕ್ಸ್ಟು ಕೊಬ್ಬರಿ. ಕೊಬ್ಬರಿನೂ ಅಷ್ಟೇ ಈ ಥರ ಕಟ್ ಕಟ್ ಮಾಡಿ ಹಾಕ್ಕೊಂಡ್ರೆ ನೀವು ತಿನ್ನಬೇಕಾದ್ರೆ ಹೇಗಿರುತ್ತೆ ಅಂದರೆ ಎಮ್ ಅದೊಂಥರ ಖಾರ ಉಪ್ಪು ಎಲ್ಲ ಬಿದ್ದಿರುತ್ತೆ ಅದಕ್ಕೆ, ಒಂಥರ ಸೂಪರ್. ಅದು ಕ್ರಿಸ್ಪಿಯಾಗಿ ಕೂಡ ಆಗಿರುತ್ತೆ, ಕರುಮ್ ಕುರುಮ್ ಕರುಮ್ ಕುರುಮ್ ಅಂತ ಇರುತ್ತೆ. ತಿನ್ನಬೇಕಾದ್ರೆ ಅದು ನಾನು ಹೇಳೋದ್ರಲ್ಲಿ ಮಜಾ ಇರೋಲ್ಲ, ನೀವು ಮಾಡ್ಕೊಂಡು ತಿನ್ನಬೇಕಾದ್ರೇ ಅದ್ರ ಮಜಾ. ನೋಡ್ತಾ ಇದ್ದೀರಲ್ಲ, ಆಲ್ಮೋಸ್ಟ್ ಕೊಬ್ಬರಿ ಆಗಿದೆ. ಎತ್ತು ತೋರಿಸ್ತೀನಿ ನೋಡಿ. ನೋಡ್ತಾ ಇದ್ದೀರಲ್ಲ, ನೀವು ಈ ಥರ ಎಷ್ಟೊಂದು ಕ್ರಿಸ್ಪಿ ಬೇಡ ಅಂದರೆ ಇನ್ನೂ ಕಮ್ಮಿ ಬೇಕಾದ್ರೂ ಮಾಡ್ಕೋಬೋದು. ಅದಾದಮೇಲೆ ಅವಲಕ್ಕಿ ಅವಲಕ್ಕಿ ಹಾಕ್ಬೇಕಾದ್ರೆ ಮಾತ್ರ ಹುಷಾರಾಗಿರ್ಬೇಕು, ಯಾಕೆ ಅಂತ ಎಣ್ಣೆ ಎಲ್ಲ ಬಸ್ ಅಂತ ಮೇಲೆ ಬಂದ್ಬಿಡುತ್ತೆ. ಅವಲಕ್ಕಿ ಮಾತ್ರ ಸ್ವಲ್ಪ ಸ್ವಲ್ಪ ಹಾಕಿ ನೋಡ್ಕೊಬೇಕು, ಏಕೆಂದರೆ ನಂಗೆ ಎಕ್ಸ್ಪೀರಿಯೆನ್ಸ್ ಆಯಿತು. ಸೊ ಅದಕ್ಕೋಸ್ಕರ ಅವಲಕ್ಕಿನ ಹಾಕಿದ್ದಾಯಿತು. ಎಣ್ಣೆ ಬಂದ್ಬಿಡ್ತು ಅಂದ್ಬಿಟ್ಟು ಜಾಗ ಚೇಂಜ್ ಮಾಡಿದೆ ನಾನು. ನಮ್ಮದು ತ್ರೀ ಬರ್ನರ್ ಸ್ಟವ್ ಇರೋದು. ನೋಡ್ತಾ ಇದ್ದೀರಲ್ಲ, ಅವಲಕ್ಕಿ ಮಾಡಿಕೊಂಡೆ ಆಯಿತು. ಅವಲಕ್ಕಿ ಆದಮೇಲೆ ಕಡಲೆ ಬೀಜ ಕೂಡ ಕ್ರಿಸ್ಪಿ ಆಯಿತು. ಕರಿಬೇವಿನ ಸೊಪ್ಪು ಕೂಡ ಮಾಡಿ ಹಾಕ್ಕೊಂಡೆ. ನಿಮಗೆಲ್ಲ ಒಂದು ಕಡೆ ತೋರಿಸ್ತಾ ಇದ್ದೀನಿ. ಇದು ಏನಾಗುತ್ತೆ ಅಂತಂದರೆ ಇದು ಸ್ವಲ್ಪ ತಣ್ಣಗಿರುತ್ತಲ್ವ, ಸೊ ಅದಕ್ಕೆ ಇದು ಹಾಕಿದ ತಕ್ಷಣ ಎಣ್ಣೆ ಕೂಲ್ ಆಗಿಬಿಡುತ್ತೆ. ನಾವೇನು ಮಾಡಬೇಕು ಅಂದರೆ ಇದನ್ನು ಒಂದು ಮೀಡಿಯಮ್ ಫ್ಲೇಮ್, ತೀರಾ ಸಣ್ಣನೂ ಇಡಬಾರ್ದು, ತೀರಾ ಹೈ ಫ್ಲೇಮು ಇಡಬಾರ್ದು. ಒಂಥರ ಎಣ್ಣೆ ಮಾತ್ರ ಹೈ ಫ್ಲೇಮಲ್ಲಿ ಇರಬೇಕು. ಎಣ್ಣೆ ಇದು ಹಾಕಿದ ತಕ್ಷಣ ಹೈ ಫ್ಲೇಮಲ್ಲಿ ಇರಬೇಕು. ಬೇಯ್ತಾ ಬೇಯ್ತಾ ಸ್ವಲ್ಪ ಫ್ಲೇಮ್ ಒಂಚೂರು ಕಮ್ಮಿ ಮಾಡ್ಕೊಳ್ಳಿ, ಯಾಕೆ ಇಲ್ಲಾಂದರೆ ಕರುಮ್ ಕಟುಮ್ ಕಟುಮ್ ಅಂತ ಆಗ್ಬಿಡುತ್ತೆ. ಸ್ವಲ್ಪ ಮೀಡಿಯಮಾಗಿ ಅಗಿಯೋದಕ್ಕಾಗಲ್ಲ, ತೀರ ಕರುಮ್ ಕರುಮ್ ಅಂತ ಆಗ್ಬಿಡುತ್ತೆ, ಅದು ಚೆನ್ನಾಗಿರಲ್ಲ. ಸೊ ಅದಕ್ಕೋಸ್ಕರ ಹೇಳ್ತಾ ಇರೋದು ನೋಡಿ. ಆದಂಗೆ ಆದಂಗೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ, ಯಾಕೆಂದರೆ ಒಳಗಡೆ ಎಲ್ಲ ಗಬೆ ಎತ್ಕೊಂಬಿಟ್ರೆ ಅದಕ್ಕೊಂಥರ ಆಗುತ್ತೆ ಅಂಥೇಳಿ. ನೋಡ್ತಾ ಇದ್ದೀರಲ್ಲ, ನನಗಿದು ಮಿಕ್ಸ್ ಮಾಡಬೇಕಾದ್ರೆ ಸ್ಪೂನಲ್ಲಿ ಏನೋ ಒಂಥರ ಮಜಾ, ಏನೋ ಸಾಧನೆ ಮಾಡಿರೋ ಥರ ಫೀಲು. ಯಾಕೆಂದರೆ ಇದೆಲ್ಲ ನಾವು ಮನೇಲಿ ಮಾಡಿರಲ್ಲ, first time for the first time ಇದೆಲ್ಲ ನಾವು ಮಾಡಿರ್ತೀವಲ್ವ, ಸೊ ಅದಕ್ಕೆ ಏನೋ ಒಂಥರ. ಆಮೇಲೆ ಕೊಬ್ಬರಿ ಒಂದು ಸ್ವಲ್ಪ ಸಾಲದೆ ಬಂತು ಅಂದ್ಬಿಟ್ಟು ಇನ್ನೊಂದು ಸ್ವಲ್ಪ ಕೊಬ್ಬರಿನ ಕಟ್ ಮಾಡಿ ಕ್ರಿಸ್ಪಿ ಮಾಡಿ ಹಾಕ್ಕೊಂಡೆ. ಅದಾದಮೇಲೆ ಅದು ಉಪ್ಪು ಮೇಲೆ ಬಿದ್ದಿರೋದು ಏನೂ ಅಲ್ಲ, ಈ ಕಡಲೆ ಹಿಕ್ಕಿದ ಕಾಳಿಂದು ಹಸಿದೋಗಿರೋ ಥರ ಆಗಿರೋದೊಂದು ಬಿದ್ದುಬಿಟ್ಟಿತ್ತು. ಓಕೆ, ಅರಿಶಿನ, ಅಚ್ಕಾರದ ಪುಡಿ ಅಂದರೆ ಚಿಲ್ಲಿ ಪುಡಿ ಪ್ಲಸ್ ಉಪ್ಪು ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಮೇಲೆಲ್ಲ ಸ್ಪ್ರಿಂಕಲ್ ಥರ ಮಾಡಿಕೊಂಡು ಮಿಕ್ಸ್ ಮಾಡೋಣ ಅಂತ ಸ್ಪ್ರಿಂಕಲ್ ಮಾಡ್ಕೊಂಡಿದ್ದೀನಿ. ಎಷ್ಟೆಷ್ಟು ಬೇಕು ಅಂತ ಒಂದೊಂದು ಸ್ಪೂನ್ ಲೆಕ್ಕ ಅಳತೆ ಮಾಡ್ಕೊಂಡಿದ್ದೀನಿ. ಬೇಕಾದ್ರೆ ಇನ್ನೊಂದು ಟ್ರಿಪ್ ಹಾಕ್ಕೊಳೋಣ, ಖಾರ ನೋಡಿಕೊಂಡು. ಮನೇಲಿ ಮಕ್ಕಳಿರೋರು ಖಾರ ಕಮ್ಮಿ ತಿನ್ನೋರಾದರೆ ಓಕೆ, ನೋಡ್ಕೊಂಡು ಹಾಕ್ಕೊಂಡ್ಲಿ ಅಂದ್ಬಿಟ್ಟು ಈ ಥರ ಹಾಕ್ಕೊಂಡಿದ್ದೀನಿ. ಅರಿಶಿನ ಹಾಕೋ ಉದ್ದೇಶ ಏನಂದರೆ ಸ್ವಲ್ಪ ಕಲರಿಂಗ್ ಅಂತ ಒಂದೊಂದು ಅಷ್ಟೇ. ಟರ್ಮರಿಕ್ ನಮ್ಮ ದೇಹಕ್ಕೂ ಇದ್ದರೆ ಒಳ್ಳೆಯದಲ್ಲ, ಸೊ ಅದಾಯಿತು. ಅದಾದಮೇಲೆ ನೈಟ್.
ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ಅದು ನೈಟ್ ಅದೆಲ್ಲ ಮಿಕ್ಸ್ಚರೆಲ್ಲ ಮಾಡಿಟ್ಟಿದ್ದಾಯಿತು.
ನೋಡಿ, ಒಂಬತ್ತು ಗಂಟೆ ಆಯ್ತು.
ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು ನನ್ನ ಮಗಳಿಗೆ ಪ್ರಾಜೆಕ್ಟ್ ವರ್ಕ್ ಕೊಟ್ಟಿದ್ದರು. ಅದೆಲ್ಲ ಮಿಕ್ಸ್ಚರ್ ಆದಮೇಲೆ ನಂಗೆ ಇದೇ ಕೆಲಸ ಪ್ರಾಜೆಕ್ಟ್ ವರ್ಕ್ದು. ನೋಡ್ತಾ ಇದ್ದೀರಲ್ಲ, one two three four five six seven nine types of project work ಕೊಟ್ಟಿದ್ದರು. ಸೊ ಎಲ್ಲ ಮುಗಿಸ್ಕೊಟ್ಟೆ ನಾನು. ಅವ್ರು ಮಾಡೋದೇನಿರಲ್ಲ, ಆಲ್ಮೋಸ್ಟ್ ನಾವು ಮಾಡಿರ್ತೀವಿ, ಅದನ್ನು ಸ್ಕೂಲಲ್ಲಿ ಕಲಿಯೋ ಥರ ಕೊಟ್ಟಿರ್ತಾರೆ.
ನಿಮ್ಮ ಅಪ್ಪ ಔಟು ಕಣೆ ಧನಿಕಾ, ಧನಿಕಾ ನಿಮ್ಮ ಅಪ್ಪ ಔಟು.
ಅದಾದಮೇಲೆ ನೈಟ್ ಅಪ್ಪ ಮಗಳು
ಅವಳ ಈ ಕಡೆ ಬಿಡ್ರಿ, ಧನಿಕನ ಆ ಕಡೆ ಬಿಡ್ರಿ.
ಚಾಪೆ ಬೆಡ್ಶೀಟ್ ಹಾಕ್ಕೊಂಡು ಫೈಟಿಂಗ್ ಫೈಟಿಂಗ್ ಮಾಡಿದ್ದೆಲ್ಲ ಆದಮೇಲೆ ಇನ್ನೇನಿರುತ್ತೆ, ಆಟ ಆಡ್ಕೊಂಡು ಮಲ್ಕೊಳೋದಷ್ಟೇ.
ಅದೇ ಹೆಂಗೆ ಅದೇ ಹಿಂಗೆ ಮಾಡ್ತಾ ಇದ್ದೀರಾ? ಫೈಟಿಂಗ್ ಆಡೋರು ಯಾರನ್ನ ನಗ್ತಾರ? ಬೆಂಡೆಕಾಯಿ ತಿನ್ಬಿಟ್ಟು ಬೆಂಡೆಕಾಯಿ ನನ್ನ ಮಗನ ಹಂಗೆ ಆಡ್ತದೆ.
ಹಾಂ.
ಅದಕ್ಕೆ ನಿಮ್ಮಪ್ಪ ಒದ್ದಾಡ್ತೈತೆ.
ಜಾತ್ರೆ ನಡೀತಿತ್ತು ನಮ್ಮ ರುದ್ರಪ್ಪನ ದೇವಸ್ಥಾನದ್ದು ತೇರು, ಕರಗ ಎಲ್ಲ ಇತ್ತು. ವೀರಗಾಸೆ ಕರಗ ಅಲ್ಲ, ವೀರಗಾಸೆ ಕುಣಿತಾರಲ್ಲ ಅದು. ಅದೆಲ್ಲ ಮುಗಿಸ್ಕೊಂಡು ನಾನು ಒಂದೆರಡು ಫೋಟೋ ತೆಕ್ಕೊಂಡು ಬಂದೆ. ಫೋಟೋ ತೆಕ್ಕೊಂಡು ಬಂದೆ. ಮನೆ ಮುಂದೆ ಉತ್ಸವದ ದೇವ್ರದ್ದು ಒಂದು ತೇರು ಬರುತ್ತೆ, ಅದಕ್ಕೆ ಪೂಜೆ ಮಾಡಿಸ್ತಾ ಇದ್ವಿ ನಾವು. ನಮ್ಮಮ್ಮ ಮನೆ ರೋಡಲ್ಲಿ ಬಂದಿತ್ತು, ಸಾರಿ ನಮ್ಮಮ್ಮ ಮನೆ ರೋಡಲ್ಲಿ ಬಂದಿತ್ತು. ಆ ಪೂಜೆನೂ ಮುಗೀತು. ನಾವು ಕಾಯಿ ಹಣ್ಣು ಹೂವು ಎಲ್ಲ ತೊಗೊಂಡು, ಊದ್ಗಡ್ಡಿ ಕರ್ಪೂರ ಎಲ್ಲ ತೊಗೊಂಡೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಐನವ್ರು ಪೂಜೆ ಮಾಡಿಕೊಟ್ರು. ಇದ್ರ ಜೊತೆ ಡೋಲ್ ಕೂಡ ಬಂದಿತ್ತು. ಡೋಲ್ ಸೌಂಡ್ ಇವಾಗ ಕೇಳಿಸ್ತಾ ಇಲ್ಲ ಸದ್ಯದ ಮಟ್ಟದಲ್ಲಿ. ನಾವು ನಂಬಿರುವಂಥ ದೇವರು ವೀರಭದ್ರ ಸ್ವಾಮಿ. ಏನೇ ಅಂದ್ಕೊಂಡ್ರು ನಮ್ಮ ಅಪ್ಪ ಅಮ್ಮನ ಮನೆ
ನೋಡು ಮಾಮಿ ನೋಡು.
ದೇವರು ಸಾವಂತಿ ವೀರಭದ್ರ ಸ್ವಾಮಿ. ನಾವು ಅಂದ್ಕೊಂಡಿದ್ದೆಲ್ಲ ಆಗಿದೆ. ಇಲ್ಲಿವರೆಗೂ ಯಾವುದೂ ಏನು ಒಂದು ಕೊರತೆ ಏನಾಗಿಲ್ಲ. ನಾವು ನಮ್ಮ ಅತ್ತೆ, ನಮ್ಮಮ್ಮ, ನಮ್ಮಪ್ಪ, ನನ್ನ ಮಗ ಎಲ್ಲ ಇದ್ದೀವಿ. ನೋಡ್ತಾ ಇದ್ದೀರಲ್ಲ, ಇದು ನಮ್ಮಮ್ಮ ಮನೆ ಇರೋ ರೋಡು.
ಈಗ ನೋಡಿ, ಈ ಥರ ತೇರನ್ನ ಎಳ್ಕೊಂಡು ದೇವ್ರ ದೇವಸ್ಥಾನದಿಂದ ತಗೊಂಡೋಗ್ತಾರೆ. ಮನೆ ಮುಂದೆ ಮುಂದೆ ಎಲ್ಲ ನಿಲ್ಲಿಸಿದಾಗ ಮನೆಯವರೆಲ್ಲನೂ ಪೂಜೆನ ಮಾಡಿಸ್ತಾರೆ. ನೋಡ್ತಾ ಇದ್ದೀರಲ್ಲ, ಎಲ್ಲ ಊರಲ್ಲೂ ನಡೆಯೋ ಥರ ತೇರು, ಕರಗ ಮತ್ತು ಕೊಂಡ ಸಾಧಾರಣವಾಗಿ ನಮ್ಮೂರಲ್ಲೂ ನಡೀತಿತ್ತು. ಇದು ನಮ್ಮ ಮನೆ ಹತ್ರ ಇರೋ ಬಸವಣ್ಣನ ದೇವಸ್ಥಾನ, ಅಲ್ಲೂ ಕೂಡ ಪೂಜೆ ನಡೀತಿತ್ತು. ಅದು ನಾನು ಫೋಟೋ ತೆಕ್ಕೊಂಡಿದ್ದೀನಿ ಅಷ್ಟೇ. ಓಕೆ, ನಾಳೆ ಸಿಗ್ತೀನಿ ಹೊಸ ವಿಡಿಯೋ ಜೊತೆ. Take care, tata, bye.